ಎಲ್ಲರಿಗೂ Small Information Kannadiga YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, SBIನಲ್ಲಿ ರಿಕ್ರೂಟ್ಮೆಂಟ್ ಆಗಿದೆ. ಜೂನಿಯರ್ ಅಸೋಸಿಯೇಟ್ಸ್ ಕ್ಲರ್ಕ್ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಅರ್ಜಿ ಬಂದುಬಿಟ್ಟು ಇದೇ ತಿಂಗಳು ಆಗಸ್ಟ್ 6ರಿಂದ ಪ್ರಾರಂಭವಾಗಿದೆ. ಆಗಸ್ಟ್ 26ರಂದು ಕೊನೆಗೊಳ್ಳುತ್ತದೆ. ಸ್ನೇಹಿತರೆ, ಇದಕ್ಕೆ ಕ್ವಾಲಿಫಿಕೇಷನ್ ಬಂದುಬಿಟ್ಟು ಡಿಗ್ರಿ ಕ್ವಾಲಿಫಿಕೇಷನ್ ಆಗಿರುತ್ತದೆ. ಡಿಗ್ರಿ ಕ್ವಾಲಿಫಿಕೇಷನ್ ಆಗಿರುತ್ತದೆ. ಅಂತಿಮ ಸೆಮಿಸ್ಟರ್ನಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳು ಸಹಿತ ಇದಕ್ಕೆ ಅಪ್ಲೈಯನ್ನು ಮಾಡಬಹುದು. ಹಾಗಾದರೆ ಎಕ್ಸಾಮ್ ಯಾವ ರೀತಿ ಇರುತ್ತೆ ಮತ್ತು ಫೀಸ್ ಎಷ್ಟಿರುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ತಾ ಹೋಗ್ತೀನಿ. ಇಲ್ಲಿ ಕರ್ನಾಟಕದಲ್ಲಿ ಬಂದುಬಿಟ್ಟು ವೇಕೆನ್ಸಿಗಳು ಎಷ್ಟಿದ್ದಾವೆ ಅಂತ ನಾವು ನೋಡ್ತಾ ಹೋಗೋಣ ಬನ್ನಿ. ಒಟ್ಟು 5,000ಕ್ಕಿಂತ ಅಧಿಕ ಹುದ್ದೆಗಳನ್ನು ಅರ್ಜಿಯನ್ನು ಕರೆದಿದ್ದಾರೆ. ಅದರಲ್ಲಿ ಕರ್ನಾಟಕದಲ್ಲಿ 270 ಹುದ್ದೆಗಳು ಖಾಲಿ ಇವೆ. ಅದನ್ನು ರಿಕ್ರೂಟ್ಮೆಂಟ್ ಮಾಡಲಾಗುತ್ತಿದೆ. ಅದರಲ್ಲಿ ನೀವು ನೋಡ್ಬೋದು, ಇಲ್ಲಿ SC, ST, OBC, EWS ಅಂತ ಎಲ್ಲವನ್ನು ಸೇರಿಸಿ 270 ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ಯಾರೆಲ್ಲ ಎಲಿಜಿಬಲ್ ಇರ್ತಾರೆ, ಏಜ್ ಎಷ್ಟು ಇರಬೇಕಂತ ಗೊಂದಲ ಇರ್ತದೆ. ಅದಕ್ಕೆ 20 ವರ್ಷದ ಕೆಳಗಿರುವವರು ಅಪ್ಲಿಕೇಶನ್ ಫಿಲ್ ಮಾಡೋಕ್ಕೆ ಬರುವುದಿಲ್ಲ. 28 ವರ್ಷಕ್ಕಿಂತ ಅಧಿಕ ಇರುವವರು ಅಪ್ಲಿಕೇಶನ್ ಹಾಕಲು ಅರ್ಹರಿರುವುದಿಲ್ಲ. ಆದರೆ ಇಲ್ಲಿ ಏಜ್ ರಿಲ್ಯಾಕ್ಸೇಷನನ್ನು ಕೊಡಲಾಗಿದೆ. ಇಲ್ಲಿ SC, ST, OBC ಅವರಿಗೆ 5 ವರ್ಷ ಏಜ್ ರಿಲ್ಯಾಕ್ಸೇಷನನ್ನು ಕೊಡಲಾಗಿದೆ. ಅದೇ ರೀತಿ OBC ಅವರಿಗೆ 3 ವರ್ಷವನ್ನು ಏಜ್ ರಿಲ್ಯಾಕ್ಸೇಷನನ್ನು ಕೊಡಲಾಗಿದೆ. PWD ಇಲ್ಲಿ ಏಜ್ ರಿಲ್ಯಾಕ್ಸೇಷನ್ ಒಂದು ಲಿಸ್ಟನ್ನು ಕೊಡಲಾಗಿದೆ. ಅದನ್ನು ಸಂಪೂರ್ಣವಾಗಿ ಓದಿಕೊಳ್ಳಿ. ಮತ್ತು ಈ ವಿಡಿಯೋದ PDFನ್ನು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ನೀವು ಸಂಪೂರ್ಣವಾಗಿ ಓದ್ಕೋಬೋದು. ಡಿಗ್ರಿ ಆದವರು ಇದಕ್ಕೆ ಅಪ್ಲೈಯನ್ನು ಮಾಡ್ಬೋದು. ಎಕ್ಸಾಮ್ ಯಾವ ರೀತಿ ಇರುತ್ತೆ ಅಂತ ನಾವು ನೋಡ್ತಾ ಹೋಗೋಣ ಬನ್ನಿ. ಇಲ್ಲಿ ಪೇಪರ್ 1 ಇರುತ್ತೆ, ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಅಂತ ಇದೆ ನೋಡಿ ಇಲ್ಲಿ. ಇಲ್ಲಿ ಇಂಗ್ಲೀಷ್ ಲ್ಯಾಂಗ್ವೇಜ್ ಬಂದುಬಿಟ್ಟು 30 ಪ್ರಶ್ನೆಗಳಿರುತ್ತದೆ, 30 ಅಂಕಗಳನ್ನು ಕೊಡಲಾಗುತ್ತದೆ, 20 ನಿಮಿಷ ಕಾಲಾವಧಿಯನ್ನು ಕೊಡಲಾಗುತ್ತದೆ. ಅದೇ ರೀತಿ ನ್ಯೂಮೆರಿಕ್ ಎಬಿಲಿಟಿ ಅಂತ ಇರುತ್ತೆ, 35 ಪ್ರಶ್ನೆಗಳು, 35 ಅಂಕಗಳು, 20 ನಿಮಿಷ ಕಾಲಾವಕಾಶವನ್ನು ಕೊಡಲಾಗುತ್ತದೆ. ಅದೇ ರೀತಿ ರೀಸನಿಂಗ್ ಎಬಿಲಿಟಿ ಬಂದುಬಿಟ್ಟು 35 ಇರುತ್ತದೆ, 35 ಅಂಕಗಳನ್ನು ಕೊಡಲಾಗುತ್ತದೆ, 20 ನಿಮಿಷ ಕಾಲಾವಕಾಶವನ್ನು ಕೊಡಲಾಗುತ್ತದೆ. ಒಟ್ಟು 100 ಅಂಕ ಪ್ರಶ್ನೆಗಳು, 100 ಅಂಕಗಳನ್ನು ಕೊಡಲಾಗುತ್ತದೆ, ಒಂದು ತಾಸು ಕಾಲಾವಕಾಶವನ್ನು ಕೊಡಲಾಗುತ್ತದೆ. ಇದು ಪೇಪರ್ 1 ಆಗಿರುತ್ತದೆ. ಅದೇ ರೀತಿ ಬಂದುಬಿಟ್ಟು ಪೇಪರ್ 2 ಇಲ್ಲಿ ನೀವು ನೋಡ್ಬೋದು. ಪೇಪರ್ 2ನಲ್ಲಿ ಜನರಲ್ ಅವೇರ್ನೆಸ್ 50 ಪ್ರಶ್ನೆಗಳು, 50 ಅಂಕಗಳನ್ನು ಕೊಡಲಾಗುತ್ತದೆ, 35 ನಿಮಿಷ. ಅದೇ ರೀತಿ ಜನರಲ್ ಇಂಗ್ಲೀಷ್ ಬಂದುಬಿಟ್ಟು 40 ಪ್ರಶ್ನೆಗಳು, 40 ಅಂಕಗಳನ್ನು ಕೊಡಲಾಗುತ್ತದೆ, 35 ನಿಮಿಷ ಕಾಲಾವಕಾಶ ಇರುತ್ತದೆ. ಅದೇ ರೀತಿ ಕ್ವಾಂಟಿಟೇಟಿವ್ 50 ಪ್ರಶ್ನೆಗಳು, 50 ಅಂಕಗಳು, 45 ನಿಮಿಷ ಕಾಲಾವಕಾಶವನ್ನು ಕೊಡಲಾಗುತ್ತದೆ. ಅದೇ ರೀತಿ ರೀಸನಿಂಗ್ ಎಬಿಲಿಟಿ ಮತ್ತು ಕಂಪ್ಯೂಟರ್ ಎಲ್ಲವೂ ಸೇರಿಸಿ 50 ಪ್ರಶ್ನೆಗಳು ಇರುತ್ತದೆ, 60 ಅಂಕಗಳನ್ನು ಕೊಡಲಾಗುತ್ತದೆ, 45 ನಿಮಿಷ ಕಾಲಾವಕಾಶವನ್ನು ಕೊಡಲಾಗುತ್ತದೆ. ಒಟ್ಟು 190 ಕ್ವಶನ್ ಇರ್ತವೆ, 200 ಅಂಕಗಳಿಗೆ ಬರೆಯಬೇಕು, 2 ಗಂಟೆ 40 ನಿಮಿಷ ಕಾಲಾವಕಾಶವನ್ನು ಕೊಡಲಾಗುತ್ತದೆ. ಇದು ಪೇಪರ್ 2, 2 ಪೇಪರ್ ಇರ್ತವೆ. ಅದರಲ್ಲಿ ಕರ್ನಾಟಕದಲ್ಲಿ ಕನ್ನಡದಲ್ಲೇ ಇನ್ನೊಂದು ನೋಟ್ ಮಾಡ್ಕೊಳ್ಳಿ, ಕನ್ನಡದಲ್ಲೇ ಎಕ್ಸಾಮ್ ಬರೆಯಲು ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ಕನ್ನಡದಲ್ಲೇ ನೀವು ಎಕ್ಸಾಮನ್ನು ಬರಿಬೋದು.
ಇಲ್ಲಿ ಇಂಗ್ಲೀಷ್, ಹಿಂದಿ ಇತ್ತು ಮೊದಲಿಗೆ, ಈಗ ಕನ್ನಡದಲ್ಲಿ ಎಕ್ಸಾಮ್ ಬರೆಯಲು ಅವಕಾಶವನ್ನು ಕೊಡಲಾಗಿದೆ. ಹಾಗಾದರೆ ಕರ್ನಾಟಕದಲ್ಲಿ ಅಪ್ಲೈ ಮಾಡಿದವರು ಇಲ್ಲಿ ಫೀಸ್ ಬಂದುಬಿಟ್ಟು SC ST ಅವರಿಗೆ ಫ್ರೀ ಇದೆ. ಜನರಲ್ ಮತ್ತು OBC ಮತ್ತು EWS ಅವರಿಗೆ 750 ರೂಪಾಯಿಯನ್ನು ಕೊಡಲಾಗಿದೆ. SC ST ಅವರಿಗೆ ಫ್ರೀ ಇದೆ, ಯಾವುದೇ ರೀತಿಯ ಅಮೌಂಟ್ ಇರುವುದಿಲ್ಲ. ಅದೇ ರೀತಿ ನಾವು ಕರ್ನಾಟಕದಲ್ಲಿ ಎಕ್ಸಾಮ್ ಸೆಂಟರ್ ಎಲ್ಲೆಲ್ಲಿ ಕೊಡಲಾಗಿದೆ ಅಂತ ನಾವು ನೋಡ್ತಾ ಹೋದರೆ ಇಲ್ಲಿ ನೋಡ್ಬೋದು ನೀವು, ಬೆಂಗಳೂರಿದೆ, ಬೆಂಗಳೂರು, ಬೆಳಗಾವಿ, ದಾವಣಗೆರೆ, ಗುಲ್ಬರ್ಗ, ಹುಬ್ಳಿ ಧಾರವಾಡ, ಮಂಗಳೂರು, ಮೈಸೂರು, ಶಿವಮೊಗ್ಗ ಮತ್ತು ಉಡುಪಿಯಲ್ಲಿ ಎಕ್ಸಾಮ್ ಸೆಂಟರನ್ನು ಕೊಡಲಾಗಿದೆ. ಯಾರಕ್ಕಿಂತ ಅಧಿಕ ಹುದ್ದೆಗಳನ್ನು ಕರೆದಿದ್ದಾರೆ. ಯಾರೆಲ್ಲ ಆಸಕ್ತರಿರುವವರು SBIನಲ್ಲಿ ಕ್ಲರ್ಕ್ ಹುದ್ದೆಗಳಿಗೆ ನೀವು ಅಪ್ಲೈಯನ್ನು ಮಾಡಬಹುದು. ಡಿಗ್ರಿಯಲ್ಲಿ ಅಂತಿಮ ಸೆಮಿಸ್ಟರ್ನಲ್ಲಿ ಓದುವವರು ಸಹಿತ ಇದಕ್ಕೆ ಅಪ್ಲೈಯನ್ನು ಮಾಡಬಹುದು. ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿ ಮಾಡ್ತಾಯಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.